ಬಸವಣ್ಣನವರಿಗೆ ಏನೆಲ್ಲ ತೊಂದರೆ ತಾಪತ್ರಯಗಳು ಬರ್ತಾ ಇತ್ತು. ಕೊಂಡಿಯ ಮಂಚಣ್ಣ ಬಹಳಷ್ಟು ತೊಂದರೆಯನ್ನ ಕೊಡುತ್ತಿದ್ದ. ಅಷ್ಟೆಲ್ಲ ತೊಂದರೆಗಳನ್ನ ತಾಪತ್ರಯಗಳನ್ನ ಸಹಿಸಿಕೊಂಡು ಇರೋದೇ ಜಾಣತನ. ಲೋಕದಲ್ಲಿ ಹುಟ್ಟಿದ್ದ ಬಳಿಕ ಸ್ತುತಿ ನಿಂದೆಗಳು ಬಂದರೆ ಸಮಾಧಾನಿಯಾಗಿರಬೇಕು ನೋಡ ಚನ್ನ ಮಲ್ಲಿಕಾರ್ಜುನ. ಅಕ್ಕ ಮಹಾದೇವಿಯ ಮಾತು. ಹಾಗ ಬಸವಣ್ಣನವರು ಸಮಾಧಾನದಿಂದ ನಿಶ್ಚಿಂತವಾಗಿ ಚನ್ನ ಬಸವಣ್ಣನವರು ಕೇಳಿರುವಂತಹ ಪ್ರಶ್ನೆಗೆ ಬಸವಣ್ಣನವರು ಏನೆಲ್ಲ ಉತ್ತರವನ್ನ ಕೊಡ್ತಾ ಇದ್ರು. ಅನುಭವ ಮಂಟಪ, ಬಿಜ್ಜಳ ಭೂಪಾಲನ ಆಸ್ಥಾನದಲ್ಲಿ ಮಂತ್ರಿ ಪದವಿಯನ್ನ ಸ್ವೀಕಾರ ಮಾಡಿಕೊಂಡ ಬಸವಣ್ಣನವರು ರಾಜ್ಯಭಾರದ ವ್ಯವಸ್ಥೆಯಲ್ಲಿ ತೊಡಗಬೇಕು. ನಿತ್ಯ ಲಕ್ಷದ ಮೇಲೆ 96,000 ಜಂಗಮರ ಗಣಗಳ ತೃಪ್ತಿಪಡಿಸಬೇಕು. ಎಲ್ಲ ಕೆಲಸ ಕಾರ್ಯಗಳ ಮಧ್ಯದಲ್ಲಿ ಅರ್ಚನ, ಅರ್ಪಣ, ಕಾಯಕ, ಅನುಭವ, ಶಿವಾನುಭವ ಗೋಷ್ಠಿ, ಅನುಭವ ಮಂಟಪದಲ್ಲಿ ಧರ್ಮದ, ಧಾರ್ಮಿಕ, ಆಧ್ಯಾತ್ಮದ ವಿಷಯಗಳ ಕುರಿತು ಚರ್ಚೆ. ಕಿನ್ನರಯ್ಯ ಕಿನ್ನರಯ್ಯ ಅಂತ ಒಬ್ಬ ಶರಣ ಆಗಿ ಹೋದ. ಆತನ ಚರಿತೆಯನ್ನ ಹೇಳ್ತಾ ಬೆನ್ನಿಗೆ ಬಿದ್ದವ್ರನ್ನ ಕಾಯಬೇಕಾಗಿರುವಂತಹದ್ದು ಮನುಷ್ಯ ಧರ್ಮ. ಕಿನ್ನರಯ್ಯ ಕಿನ್ನರಿ ಬಾರಿಸ್ತಿದ್ದ ವಾದ್ಯ, ಅದು ಒಂದು ಸಂಗೀತದ ವಾದ್ಯ. ಇಲ್ಲಿ ಹೆಂಗ ಪೆಟ್ಟಿಗೆ ಅದ, ತಬಲಾ ಅದ, ಸರಸ್ವತಿಯ ಕೈಯೊಳಗ ರುದ್ರ ವೀಣೆ ಅದ, ನಾರದರ ಕೈಯೊಳಗ ತಂಬೂರಿ ವೀಣೆ ಅದ. ತಂತಿ ವಾದ್ಯಗಳಲ್ಲಿ ಅದು ಒಂದು ವಾದ್ಯ ಕಿನ್ನರಿ ಅನ್ನೋದು. ಕಿನ್ನರಿ ನುಡಿಸ್ತಿದ್ದ. ಅದರಿಂದ ಯಾರು ಏನು ಕೊಡ್ತಿದ್ರೋ ದಾಸೋಹ ಮಾಡ್ತಿದ್ದ. ದೇವರ ಮುಂದೆ ಕಿನ್ನರಿಯನ್ನ ನುಡಿಸಿ ದೇವನನ್ನ ಸಂತೃಪ್ತಿಗೊಳಿಸ್ತಿದ್ದ. ದೇವರಿಗೆ ಬಹಳ ಆನಂದ ಆಗ್ತಿತ್ತು.
ಪ್ರಪಂಚದ ಎಲ್ಲ ಧರ್ಮಗಳು ನಮಗಿಷ್ಟೆಲ್ಲ ದೇವರು ಕೊಟ್ಟಾನ ಅಂದ ಬಳಿಕ ದೇವನನ್ನ ಒಮ್ಮೆ ಸ್ಮರಣೆ ಮಾಡ್ರಪ್ಪ. ಪ್ರತಿನಿತ್ಯ ಕಿನ್ನರಿಯನ್ನ ಬಾರಿಸಿ ನುಡಿಸಿ ಸಂತೃಪ್ತಿಗೊಳಿಸ್ತಿದ್ದ ಪರಮಾತ್ಮನ. ತನ್ನಲ್ಲಿರೋದೆಲ್ಲ ದಾಸೋಹದ ಮೂಲಕ ವ್ಯಯ ಮಾಡು. ಗುರುಲಿಂಗ ಜಂಗಮರ ಸಂತೃಪ್ತಿ, ದಾನ ಧರ್ಮ ಪರೋಪಕಾರಕ್ಕಾಗಿ ವಿನಿಯೋಗ ಮಾಡು. ತ್ರಿಪುರಾಂತಕ ಕೆರೆಯ ದಂಡಿ ಮ್ಯಾಲ ತ್ರಿಪುರಾಂತಕೇಶ್ವರ ದೇವಸ್ಥಾನ ಕಲ್ಯಾಣದೊಳಗೆ ಈಗಲೂ ಅದ. ದೇವರ ಮುಂದೆ ವೀಣೆಯನ್ನ ನುಡಿಸ್ತಿದ್ದ. ದೇವರು ಇವ ವೀಣೆಯನ್ನ ನುಡಿಸೋದು ಕೇಳಿ ತೃಪ್ತಿಯಾಗಿ ಸಂತೃಪ್ತನಾಗಿ ದಿನ ಒಂದೊಂದು ಬಂಗಾರದ ನಾಣ್ಯಗಳನ್ನು ಕೊಡ್ತಿದ್ದ. ತ್ರಿಪುರಾಂತಕೇಶ್ವರ ಬಂಗಾರದ ನಾಣ್ಯ. ದೇವರು ತೃಪ್ತಿಯಾಗಿ ಕೊಡಂಗಿಲ್ಲ ಅಂತಲ್ಲ, ಕೊಡ್ತಾನ, ಹಂಗ ನಡ್ಕೋಬೇಕು. ಶರಣಬಸವ ನಿಮಗೂ ಕೊಡ್ತಾನ, ಪರ್ವತ ಮಲ್ಲಯ್ಯ ಕೊಡ್ತಾನ, ವೀರಭದ್ರೇಶ್ವರ ಭದ್ರಕಾಳಿ ಈ ಊರನ ಗ್ರಾಮ ದೇವರು ಏನದಾರ ಎಲ್ಲರೂ ಕೊಡ್ತಾರ. ನೀವು ಹಂಗ ನಡ್ಕೊಂಡು ಹಿಂಗ ನಡ್ಕೊಳಂಗಿಲ್ಲ. ಕಾರಣ ಎಲ್ಲ ಊರುಗಳಾಗು, ಅದೊಂದ ಊರಂತಲ್ಲ, ಎಲ್ಲಾರು ಅಷ್ಟೇ. ನಿರ್ಮಲ ಮನಸ್ಸಿನಿಂದ ಭಕ್ತಿಯಿಂದ ಭಗವಂತನನ್ನ ಸ್ಮರಣೆ ಮಾಡಿಬಿಟ್ರೆ, ಶರಣಬಸವ ನೋಡಪ್ಪ ಕಷ್ಟದ ಬಹಳ ದುಃಖದಪ್ಪ ತ್ರಾಸದ ಶರಣಬಸವ, ಯಾರಿಗೂ ಕೆಟ್ಟದ್ದು ಮಾಡಿಲ್ಲ, ಯಾರಿಗೂ ಮನಸ್ಸು ನೋಯಿಸಿಲ್ಲ, ಯಾರಿಗೂ ಏನೂ ಅಂದಿಲ್ಲ, ಯಾರಿಗೇನೂ ಆಡಿಲ್ಲ, ಯಾರ್ದೋ ಒಂದು ದುಡ್ಡು ಫಸಾಸಿಲ್ಲ, ಮೋಸ ಮಾಡಿಲ್ಲ, ಪ್ರಾಮಾಣಿಕವಾಗಿ ದಿವ್ಸಕ್ಕೆ ದೀಡ್ಸೆ ದೋನ್ಸೆ ಅಡಿಸೆ ಪಗಾರ ಕೊಟ್ಟರು ಹೊಲಕ್ಕೆ ಹೋಗೀನಿ, ಸದಿ ತೆಗ್ದೀನಿ, ಹೊಲಕ್ಕೆ ಹೋಗಿನಿ, ಗಳೆ ಹೊಡೆದೀನಿ, ಹೊಲಕ್ಕೆ ಹೋಗಿನಿ, ನಟ್ಟು ಕಡದೀನಿ, ಅವ್ರು ಹೇಳ್ದಂಗೆ ಕೇಳೀನಿ, ಅವ್ರು ಕೊಟ್ಟು ಕೂಲಿ ತಂದೀನಿ, ಮಾಡ್ಕೊಂಡೀನಿ, ಉಂಡೀನಿ, ತಿಂದೀನಿ, ಮಕ್ಕಳ ಮರಿ ಹೆಂಡತಿ ಮಕ್ಕಳನ್ನ ಎಲ್ಲ ಜೋಪಾನ ಮಾಡೀನಿ. ಆದರೂ ಬರಬಾರದಾಗಿರುವಂಥ ಜಡ್ಡ ಹೆಂಡತಿಗೋ ಮಕ್ಕಳಿಗೋ ಬಂದ ಆವರಿಸಿಬಿಟ್ಟದ ಶರಣಬಸವ, ಅದನ್ನು ದವಾಖಾನೆಗೆ ತೋರಿಸಿ ಆರಾಮ್ ಮಾಡಿಕೊಂಡು ಇರುವಷ್ಟು ಸಾಮರ್ಥ್ಯ ನನ್ನಲ್ಲಿ ಇಲ್ಲ ಶರಣಬಸವ, ನೀನೇ ಆರಾಮ್ ಮಾಡಪ್ಪ ಅಂತ ಅವನ ಧೂಳೋದಕ್ಕ ಅವನ ತೀರ್ಥ ಅವನ ಮುಂದಿರುವಂತ ಪ್ರಸಾದ ಒಯ್ದು ಶರಣಬಸವ ಅಂತ ಒಯ್ದು ಹೆಂಡತಿ ಹೆಣಿಗೆ ಹಚ್ಚಿದ್ರ ಹಚ್ಚಿದ ತಕ್ಷಣಕ್ಕೆ ಎದ್ದು ಕೂಡ್ತಾ ಅದಾಳ, ಆರಾಮಾಗ್ತಾ ಅದಾಳ ಶರಣನ.
ಕೊನೆಗೆ ಕೈ ಹಾರುದಂತಾರಲ್ಲ, ಕೈ ಎತ್ತಿ ಬಿಡುದಂತಾರಲ್ಲ, ಹಂಗ ಬೇಡ್ಕೊಳ್ಳೋದು. ದ್ರೌಪದಿಯ ವಸ್ತ್ರಾಪಹರಣ ಜೂಜದೊಳಗೆ, ಲತ್ತಾದೊಳಗೆ ಲತ್ತ ಆಡಕತ್ತಿದ್ರು, ಪಗಡಿ ಆಟ. ಸೋತ್ರು ಪಂಚಪಾಂಡವರು. ರಾಜ, ಕಿರೀಟ, ಬೆಳ್ಳಿ, ಬಂಗಾರ, ವಜ್ರ, ವೈಡೂರ್ಯ ಎಲ್ಲ ಜೂಜಿಗಿಟ್ಟು ಸೋತ್ರು. ಕೊನೆಗೆ ಹೆಂಡತಿನ್ನು ಪಣಕ್ಕಿಟ್ರು, ಸೋತ್ರು. ಸೋತು ಸೋಲಿಸ್ಬೇಕಂತ ಅಲ್ಲೊಬ್ಬ ತಯಾರಾಗಿದ್ದ, ಅಲ್ಲಿನೂ ಒಬ್ಬ ಇದ್ದ ಸೋಲಿಸ್ಬೇಕಂತ. ರಾಮಾಯಣದಾಗೂ ಒಬ್ಬ ಇದ್ದ, ರಾಮನನ್ನ ಅಧಪತನಕ್ಕೆ ಒಳಪಡಿಸ್ಬೇಕಂತ, ಪಂಚಪಾಂಡವರನ್ನು ಅಧಪತನಕ್ಕೆ ಒಳಪಡಿಸ್ಬೇಕಂತ ಮಹಾಭಾರತದೊಳಗೂ ಇದ್ದ. ಮಹಮ್ಮದ್ ಪೈಗಂಬರರ ಕಾಲಕ್ಕೂ ಒಬ್ಬ ಕಿರಾತಕ ಇದ್ದ. ಎಲ್ಲದರೊಳಗೆ ಇರೋದೆ. ಅಲ್ಲಿ ಶಕುನಿಯ ಕಾರ್ಯತಂತ್ರದ ಪ್ರತಿಫಲವಾಗಿ ಪಂಚಪಾಂಡವರು ಹೆಂಡತಿ ದ್ರೌಪದಿಯನ್ನ ಪಣಕ್ಕಿಟ್ಟು ಸೋತರು. ದ್ರೌಪದಿಯ ವಸ್ತ್ರಾಪಹರಣ, ಪುಟ್ಟ ಬಟ್ಟೆ ಸೀರೆಯನ್ನ ಸೆಳೆಯೋದು. ದುಶ್ಯಾಸನ ಕಿರಾತಕ ದುಷ್ಟ ಸೀರೆ ಸೆಳೆದ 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 ಜಗ್ಗಾಕತ್ತಿದ್ರು. ಭಗವಂತ ಕೃಷ್ಣ ಕಾಪಾಡುವಂದ್ಲು ದ್ರೌಪದಿ. ಹೆಂಗ್ ಕಾಪಾಡಂದ್ಲು? ಎರಡು ಕೈ ಹಿಂಗೆ ಎದಿ ಮ್ಯಾಗ ಇಟ್ಟುಕೊಂಡು ಭಗವಂತ ಕಾಪಾಡು ಅಂದ್ಲು. ಕೃಷ್ಣ ಬರಲಿಲ್ಲ. ಒಂದು ಕೈ ಮ್ಯಾಲೆತ್ತಿ ಒಂದು ಕೈ ಎದಿ ಮ್ಯಾಗ ಇಟ್ಕೊಂಡು ಶ್ರೀಕೃಷ್ಣ ಪರಮಾತ್ಮನೇ ಕಾಪಾಡು, ನೀ ರಕ್ಷಣಾ ಮಾಡ್ತೀಯ ಅಂತ ಕೇಳೀನಿ, ನೀನ ಹೇಳಿದಿ ಅನನ್ಯ ಸಿಂತೋ ಏಂತೋ ಮಾಂ ಯೋಜನಾ ಪರಿರೂಪಾಸತೆ ತೇಷಾಂ ನಿತ್ಯಾಭಿಯುಕ್ತಾನಾಂ ಯೋಗಕ್ಷೇಮಂ ವಾಹಾಮ್ಯಹಂ. ಕಾಪಾಡುವಂತ ಒಂದು ಕೈ ಎದಿ ಮ್ಯಾಗ ಇಟ್ಕೊಂಡು ಒಂದು ಕೈ ಮ್ಯಾಲೆ ಎತ್ತಿ, ಅವಾಗನೂ ಕೃಷ್ಣ ಬರಲಿಲ್ಲ. ಕೃಷ್ಣ, ನಾನು ದ್ರೌಪದಿ, ನಿನ್ನ ತಂಗಿ ಸುಭದ್ರೆಯಷ್ಟೇ, ಸುಭದ್ರೆಗಿಂತಲೂ ಹೆಚ್ಚಿನ ಸ್ಥಾನ ಕೃಷ್ಣ ನಿನ್ನ ಮನಸ್ಸಿನೊಳಗೆ ನನಗೆ ಕೊಟ್ಟಿದೀಯ. ಅರ್ಥಾರ್ಥ ದೇವರು ಕೊಟ್ಟ ತಂಗಿ ಅಂತ ತಂಗಿ ಅಂತ ನೀ ತಿಳ್ಕೊಂಡು ತಂಗಿಯ ವಸ್ತ್ರಾಪಹರಣ ನಡೆದ ಪ್ರಸಂಗದೊಳಗ ಕೃಷ್ಣ ಭಗವಂತ ಅಣ್ಣನಾಗಿ ನೀನು ಬರಲಿಲ್ಲ, ಭಗವಂತನಾಗಿ ಬರಲಿಲ್ಲಪ್ಪ. ಸೀರೆ ಸೆಳೆಯಕತ್ಯಾರ ಕಾಪಾಡುವಂತ ಎದಿ ಮ್ಯಾಗ ಹಿಡ್ಕೊಂಡು ಕೈಯ ಬಿಟ್ಟು ಕೃಷ್ಣ ಅಂದ್ಲು. ಕೃಷ್ಣ ಅವಾಗ ಸೀರೆ ಬಿಡಾಕತ್ತಿ ಬಿಟ್ಟ, ಬೇಕಾದಂಗ ಸೆಳೆ.
ಬೇಕಾದಂಗ ಸೆಳಿ. ಕೃಷ್ಣ ಬಿಡೋದೇ ಬಿಡೋದೇ ಅಕ್ಷಯ ಅಂಬರ. ಇಲ್ಲಿ ದುಶ್ಯಾಸನ, ದುರ್ಯೋಧನ ಇವರೆಲ್ಲ ಸೀರಿ ಸೆಳೆದ ಸೆಳೆದ ಜಗ್ಗಿ ಜಗ್ಗಿ ನಿತ್ರಾಣಕ್ಕೆ ಬಂದ್ಬಿಟ್ಟು ಭಗವಂತನನ್ನ ಸಂತೃಪ್ತಿಗೊಳಿಸೋದಕ್ಕೆ, ದೇವನನ್ನ ಸಂತೃಪ್ತಿಗೊಳಿಸೋದಕ್ಕೆ ದೇಹದ ಮೇಲಿನ ಅಭಿಮಾನವನ್ನ ಬಿಡಬೇಕು. ಮೋಕ್ಷ ಪೊಂದುವ ರೀತಿ ಇದಕ್ಕೊಂದು ಉಪಾಯ, ಬಿಡು ದೇಹದ ಮೇಲಿನ ಅಭಿಮಾನ. ಅಭಿಮಾನ ಚೋಡೋ ಅಂತಾರೆ. ದೇವರು ಬಂದು ನಮ್ಮ ಮನೆಯೊಳಗೆ ಕುಣಿಬೇಕಾಗಿತ್ತು. ಶರಣ ಬಸವ, ಬಸವಣ್ಣ, ಪರ್ವತ ಮಲ್ಲಯ್ಯ ಬಂದ ನಮ್ಮ ಮನೆಯೊಳಗೆ ಕರಿಗೂಳೇಶ್ವರರ ಕುಣಿಬೇಕಾಗಿತ್ತು ಅಂದ್ರ ದೇಹದ ಮೇಲಿನ ಅಭಿಮಾನ ಬಿಡಬೇಕು. ಕಿನ್ನರಯ್ಯ ವೀಣೆಯನ್ನ ನುಡಿಸಿ ದೇವರನ್ನ ಸಂತೃಪ್ತಿಗೊಳಿಸ್ತಿದ್ದ. ದಿವಸ ದೇವರ ಮೆಚ್ಚಿ ಒಂದೊಂದು ಬಂಗಾರದ ನಾಣ್ಯ ಕೊಡ್ತಿದ್ದ. ಅದೇ ಬಂಗಾರದ ನಾಣ್ಯದಿಂದ ದಾಸೋಹ ಕಿನ್ನರಯ್ಯನ ಕೆಲಸ. ಒಂದ್ಸಾರಿ ಕಿನ್ನರಯ್ಯ ತ್ರಿಪುರಾಂತಕೇಶ್ವರ ದೇವಸ್ಥಾನದ ಮುಂದೆ ಕಟ್ಟಿ ಕುಂತಿದ್ದ. ಒಬ್ಬ ಮನುಷ್ಯ ವೇಷಾಸ್ತ್ರೀಯ ಮನೆಗೆ ಹೋಗುವಂತ ಒಬ್ಬ ಮನುಷ್ಯ ವೇಷಾಸ್ತ್ರೀಯ ಮನೆಗೆ ಹೋಗಿದ್ದ. ಆ ವೇಷಾಸ್ತ್ರೀ ಆಡಿನ ಮಾಂಸ, ಕುರಿ ಮಾಂಸ ತಿನ್ನಬೇಕು, ಇಂಥದ್ದೊಂದು ಕುರಿ ನೋಡಿ ಬಂದೀನಿ, ಅದನ್ನು ದುಡ್ಡು ಕೊಟ್ಟು ತಗೊಂಡು ಬಾ. ಅವ ಹೋದ. ಕುರಿ ಕೈಯಾಗ ಹಿಡ್ಕೊಂಡು ಬರುದ್ರೊಳಗ ಹಿಡಿದ ಹಗ್ಗ ಕೈಯಂದ ಕಡ್ಯಾಕಾಗಿ ತ್ರಿಪುರಾಂತಕ ಕೆರೆಯ ತ್ರಿಪುರಾಂತಕೇಶ್ವರ ಗುಡಿ ಕಟ್ಟಿ ಮುಂದೇನು ಕುಂತಿದ್ನಲ್ಲ ಕಿನ್ನರಯ್ಯ, ಅವನ ಹಿಂದೆ ಹೋಗಿ ನಿಂತು ಬಿಡಿತು. ಕಾಪಾಡಪ್ಪ, ನನ್ನ ಕಾಪಾಡು, ನನ್ನ ವಧೆಗಾಗಿ ನನ್ನ ಬಲಿ ಕೊಡೋದಕ್ಕೆ ತಗೊಂಡೊಂಟಾನ, ಕಾಪಾಡು ಕಾಪಾಡು. ತೋರಣ ತಳಿರು ತೋರಣ ತಳಿರಿಗೆ ತಂದ ತೋರಣವ ಮೇಯ್ದದ್ದು ಕಂಡು ಆನು ಬೆರಗಾದೆ. ಅಲ್ಲಮ ಪ್ರಭುಗಳಂತಾರೆ, ಸಾಯ್ತದ ಇನ್ನು ಸ್ವಲ್ಪ ಹೊತ್ತಿನೊಳಗ ಬಲಿ ಕೊಡ್ತಾರ, ಕುರಿ ಕತ್ತರಿಸ್ತಾರ, ಕುತ್ತಿಗೆ ತೆಗೀತಾರ, ಅಲ್ಲಿ ಮಾವಿನ ತೋರಣ ಕಟ್ಟ್ಯಾರ, ಮಾವಿನ ಎಲಿದು, ಅದನ್ನು ತಿನ್ನಾಕತ್ಯ ಆಡ. ಕಿನ್ನರಯ್ಯನ ಹಿಂದೆ ಆಡ ಕುರಿಮರಿ ಹೋಗಿ ನಿಂತಾಗ ಅವ ಬಂದ, ಈ ಕುರಿಮರಿ ನನ್ ಕೊಡು, ಹೌದಿರಬಹುದು ನೀನು ಎಲ್ಲಿ ತಗೊಂಡು ಹೊಂಟಿ, ನಾವು ಇದನ್ನು ಕತ್ತರಿಸಿ ಕಡ್ದು ಅಡಿಗೆ ಮಾಡಿ ಉಣಬೇಕಾಗ್ಯದ.
ಅದಕ್ಕೆ ತಗೊಂಡು ಹೊಂಟಿ. ಸರಿ, ಆದರೆ ಇದು ನನ್ನ ಬೆನ್ನಿಗೆ ಬಿದ್ದದು, ಬೆನ್ನಿಗೆ ಬಿದ್ದವರನ್ನ ಕಾಪಾಡುವುದು ನನ್ನ ಧರ್ಮ, ಕೊಡಂಗಿಲ್ಲ. ಅದರ ಬದಲಿ ನೀ ಎಷ್ಟು ದುಡ್ಡು ಕೇಳ್ತಿ ಕೇಳಪ್ಪ, ಕೊಡ್ತೀನಿ. ಆಗಿನ ಕಾಲದೊಳಗೆ ಎಷ್ಟು ಕೊಡಬೇಕು ಅಷ್ಟು ಬಂಗಾರದ ನಾಣ್ಯಗಳನ್ನು ಕೊಟ್ಟ. ಬಂಗಾರದ ನಾಣ್ಯ ಕೊಟ್ಟ. ತಗೊಂಡ ಮನೆಗೆ ಹೋದ. ಅವಳಂದ್ಲು, ವೇಷಾಸ್ತ್ರಿ ಯಾಕ ರೊಕ್ಕ ಬ್ಯಾರೆ ಕುರಿ ತಂದೆಲ್ಲ ನಾ ನೋಡಿದ್ದು ಇಲ್ಲ, ಹಿಂಗ ಕಿನ್ನರಯ್ಯ ಶರಣರ ಹಿಂದ ನಾವು ಮೊದಲು ತಗೊಂಡು ಬಂದ ಕುರಿ ಕೈಯಿಂದ ಕಡ್ಯಾಕಾಗಿ ಹೋಗಿ ಅಲ್ಲಿ ನಿಂತು ಬೆನ್ನಿಗೆ ಬಿದ್ದವರು ಕಾಪಾಡುದಂತ ಅವರ ಧರ್ಮ, ಕೊಡಂಗಿಲ್ಲ, ಅದರ ಬದಲಿ ರೊಕ್ಕ ಕೊಡ್ತೀನಿ ಅಂತಂದ್ರು. ರೊಕ್ಕ ಕೊಟ್ಟರು, ಹೋಗಿ ಮತ್ತೊಂದು ಕುರಿ ತಂದೀನಿ. ಅಕ್ಕಿ ಅಂದ್ ನನಗೆ ಅದ ಬೇಕು. ಸಾಧ್ಯನೇ ಇಲ್ಲ, ಅದೇ ಕುರಿ ಬೇಕು, ಅದೇ ಕುರಿ ಬೇಕಂದ್ರೆ ಕಾಪಾಡುದು ನನ್ನ ಧರ್ಮ. ನಡಿ ಹೋಗು. ಬಂದ್ರು, ಜಗಳ ನಡಿ. ಜಗಳ ನಡೆದಾಗ ತ್ರಿಪುರಾಂತಕೇಶ್ವರ ನುಡಿತಾದಾನೆ, ಕಾಪಾಡುವುದು ಅವನ ಧರ್ಮ. ಯಾರು ಏನ್ಯಾಕೆ ಮಾಡಲ್ರಕ್ಕ, ನಮ್ಮ ಕೆಲಸ ಏನದಪ್ಪ, ಚಲೋದು ಮಾಡೋದು, ಚಲೋದು ಮಾಡೋದು. ಮಂದಿ ಯಾರ ಬೈಲಿ ಅನ್ಲಿ ಆಡ್ಲಿ, ಚಲೋ ಅನ್ಲಿ ಕೆಟ್ಟ ಅನ್ಲಿ, ಏನ ಅನ್ಲಿ, ಯಾರ್ಯಾರು ಜಗತ್ತಿನೊಳಗೆ ಪರಿಪೂರ್ಣ ಚಲೋ ಅಂತ ಅನ್ನಂಗಿಲ್ಲ, ಯಾರು ಜಗತ್ತಿನೊಳಗೆ ಪರಿಪೂರ್ಣರು ಇಲ್ಲ, ಎಲ್ಲಾರು ಅಪೂರ್ಣರೇ. ಸ್ವಲ್ಪ ಇಲ್ಲ ಸ್ವಲ್ಪ ಏನರ ಕೊರತೆ ಇದ್ದೇ ಇರ್ತದೆ. ಎಲ್ಲ ಚಲೋ ಇರಕ್ ಹೆಂಗ ಸಾಧ್ಯ? ಏ ಭಾರಿ ಅದರಿ ವರ, ಏ ಹಂಗ, ಏ ಕಂಡಪ್ಪ ದೊಡ್ಡ ಡಾಕ್ಟರ್ಕಿ ಕಲ್ತಾನ, ಹೊರಗಿನ ದೇಶದಾಗ ಹೋಗಿ ಕಲ್ತಾನ, ಕೆಂಪದಾನ, ಚಂದದಾನ, ಮೂಗು ಚೂಪ್ಕದ, ಒಬ್ಬನೇ ಮಗ, ತಿಂಗಳ 8-10 ಲಕ್ಷ ಪಗಾರ, ಅರಮನಿ ಅಂತ ಮನಿ ಅದ, ಎಲ್ಲ ಅನುಕೂಲ ಅದ, ಎದರೆದರಾಗೂ ಆರ್ಸಂಗಿಲ್ಲ. ಕೆಂಪು ತುಟಿ, ಕೆಂಪು ಮೂಗ, ಕೆಂಪು ಕಣ್ಣ, ಕೆಂಪು ಹಣಿ, ಮನುಷ್ಯ ನೋಡಿದ್ರೆ ನೋಡಬೇಕಂತ ಅನಸ್ತದ. ಎಲ್ಲ ರೀತಿ ಓಕೆ ಅದಾನ, ಏನೂ ಸಮಸ್ಯೆ ಇಲ್ಲ, ಏನೇನೂ ಇಲ್ಲ, ಎಲ್ಲ ಓಕೆ, ಎದರಾಗೂ ಆರ್ಸಂಗಿಲ್ಲ. ಆದ್ರ ಬಂತಿಲ್ಲ, ಮತ್ತೇನಾದ್ರ ಎಲ್ಲ ಓಕೆ ಅಂದಲ್ಲಿ ಬಟ್, ಎಲ್ಲ ಓಕೆ ಅದ ರೀ, ಬಟ್ ಏನು ಮಾಡೋದು? ಆದ್ರ ಅಂತ ಬತ್ತಂದ್ರ ಅಲ್ಲಿ ಮೈನಸ್ ಪಾಯಿಂಟ್ ಇರುತ್ತದ ಅಂತ ಅರ್ಥ. ಆದ್ರ ಏನ್ರಿ, ಹೊತ್ತು ಮುನ್ನಿಗಳೇ ಇಳಗಣ್ಣು ಹೋತಾವಂತ.
ಎಲ್ಲ ರೀತಿ ಮನುಷ್ಯರು ಪರಿಪೂರ್ಣ ಸರಿಯಾಗಿರೋದಕ್ಕೆ ಸಾಧ್ಯ ಇಲ್ಲ. ದೇವರು ಎಲ್ಲರ ಒಂದಿಷ್ಟು ಏನರ ಇಟ್ಟ ಇಟ್ರಿ ಮೈನಸ್ ಪಾಯಿಂಟ್, ಚಲೋದಾಗಕ್ಕೆ ಸಾಧ್ಯ ಆಗಂಗಿಲ್ಲ. ಹಂಗದ ಈಗೆಲ್ಲರೂ ಚಲೋನೆ ಅಂತಾರ, ಏನಾರ ಒಂದು ಅನ್ನೋರಿ ಅನ್ಬೇಡಂದ್ರೆ ಹೆಂಗ್ ಸಾಧ್ಯ? ಹೌದಲ್ಲ? ಜಗತ್ತಿನ ನಿಯಮ ಬೇಡ ಅಂತ ಅನ್ಲಿಕ್ಕೆ ಆಗಂಗಿಲ್ಲ. ಹಾಗ ಯಾರ ಬೆನ್ನಿಗೆ ಬೀಳ್ತಾರ ಅವ್ರ ಮಂದಿ ಚಲೋ ಅನ್ಲಿ, ಅನ್ಲಾರ್ದ ಇರ್ಲಿ, ಕೆಟ್ಟರ ಅಲ್ಲಿ ಚಲೋರ ಅಲ್ಲಿ ತಗೊಂಡು ಏನು ಮಾಡೋದಪ್ಪ? ನಮ್ಮ ಕೆಲಸ ನಮ್ಮ ಕಾಯಕ ನಾವು ಮಾಡೋದು. ಜನರಿಲ್ಲಿ ಮೆಚ್ಚುತ್ತೆ ನಿನ್ನ ಕೈಲಾಸ ಕೊಯ್ವರೆ, ಜನ ಮೆಚ್ಚದಿರೆ ಶಿವತಾನು ಬಿಡುತಿಹನೇ. ಜನ ಇಲ್ಲಿ ಚಲೋ ಅಂದ್ರೆ ನಮ್ಗೇನು ಸ್ವರ್ಗನೇ ಸಿಗ್ತದೆ? ಜನ ಇಲ್ಲಿ ಕೆಟ್ಟಪ್ಪ ಅಂತಂದ್ರೆ ಅಲ್ಲೇ ನಮ್ಗೆ ನರಕ ಸಿಗ್ತದೆ. ಅವ ನೋಡವ ಬೇರೆ ಇರ್ತಾನೆ, ನೋಡುವಾತ ಮೇಲೊಬ್ಬನುಂಟು. ಬೆನ್ನಿಗೆ ಬಿದ್ದವರನ್ನ ಕಾಪಾಡುವಂತ ಧರ್ಮ ಕಾಯಬೇಕು. ಕುರಿ ನನ್ನ ಬೆನ್ನಿಗೆ ಬಿದ್ದದಂದ್ರೆ ನಾ ಕಾಪಾಡ್ತೀನಿ. ಅವಾಗ ಅವರಂತಾರ ಕೂಡಿದ ಜನ ಎಲ್ಲ ಕಿನ್ನರಯ್ಯ ಶರಣನಿಗೆ, ಏಹೇ ಅದು ಬೆನ್ನಿಗೆ ಬಿದ್ದಿಲ್ಲ, ಅದು ಸುಮ್ ಬಂದು ನಿಂತದ, ನೀಯಾ ಕಾಪಾಡ್ತಿ. ಬೆನ್ನಿಗೆ ಬಿದ್ದವ್ರನ್ನ ಕಾಪಾಡುವುದೇ ಆಗಿತ್ತು ಅಂದ್ರ ತ್ರಿಪುರಾಂತಕೇಶ್ವರ ಸತ್ಯವನ್ನೇ ನುಡಿಬೇಕು. ಹೇಳಸ ಅವನ ಕಡೆಯಿಂದ ಬೆನ್ನಿಗೆ ಬಿದ್ದವ್ರನ್ನ ಕಾಪಾಡ್ತಾನ ಕಿನ್ನರಯ್ಯ ಅನ್ನೋದು ನಮಗೂ ಗುರ್ತಾಗಬೇಕಲ್ಲ. ಏ ಅಲ್ಲೇನು ಹೇಳ್ತದ, ಕಲ್ಲ ದೇವ್ರು ಏನ್ ಹೇಳ್ತದ ಅಂತ ಒಬ್ಬರಂದ್ರು, ಏ ಹೇಳ್ತದ ಅಂತ ಮತ್ತೊಬ್ಬರಂದ್ರು, ಏ ಹಿಂಗ ಅನ್ನೋದಕ್ಕ ಮ್ಯಾಲ ಹೂ ಬಿತ್ತಂದ್ರ ಅದು ಹಿಂಗ ಅಂತಂದ್ರು, ಹಿಂಗ ಅನ್ನೋದಕ್ಕ ಅದು ಮೂರ್ತಿ ಅಲಗಾಡಿತ್ತಂದ್ರ ಖರೆ. ಜನ ಅನ್ನೋರೆ. ಗಡಿಗೆ ಬಾಯಿ, ಹಂಡೆದ ಬಾಯಿ, ಕುಕ್ಕರ್ ಬಾಯಿ ಮುಚ್ಚಾಕ್ ಸಾಧ್ಯ, ಜನರ ಬಾಯಿ ಮುಚ್ಚಾಕ್ ಸಾಧ್ಯ. ದಾನದ ಸಿದ್ಧಾಂತವನ್ನ, ಒಳ್ಳೆಯ ಸಿದ್ಧಾಂತವನ್ನ ರೂಪಿಸಿಕೊಂಡಿರುವಂತ ಕಿನ್ನರಯ್ಯ ಕುರಿ ನನಗೆ ಬೆನ್ನಿಗೆ ಬಿದ್ದದ ಕೊಡಂಗಿಲ್ಲಂದಾಗ ವಾದ ವಿವಾದಗಳ ನಡೆದು ಅವನನ್ನ ಕೊಲೆ ಮಾಡಿಬಿಟ್ಟ ಕಿನ್ನರಯ್ಯ. ಬಿಜ್ಜಳ ಭೂಪಾಲ ರಾಜನಿಗೆ ಹೋಯ್ತು ಸುದ್ದಿ, ಏನು ಬಸವಣ್ಣ ನೋಡಿ ಇಲ್ಲಿ ನಿನ್ನ ಶರಣರ ಉಪಟಳ ಗುರ್ತದಿಲ್, ಕುರಿ ತೆಗೆದುಕೊಂಡು ಹೋಗುವಂತ ಮನುಷ್ಯನನ್ನ ನಿನ್ನ ಕಿನ್ನರಯ್ಯ ಶರಣ ಕೊಂದಿದಾನ್.
ಇಲ್ಲ. ಅನ್ಯಾಯವಾಗಿ ಯಾವತ್ತೂ ಯಾವತ್ತೂ ಪಾಪದ ಕೆಲಸವನ್ನು ನಮ್ಮ ಶರಣ ಬಳಗ ಮಾಡಂಗಿಲ್ಲಪ್ಪ. ಬಿಜ್ಜಳ ಭೂಪಾಲ ಮಹಾರಾಜ್ ಮಾಡೋದಕ್ಕೆ ಸಾಧ್ಯವೇ ಇಲ್ಲ. ವಾದ ವಿವಾದಗಳಲ್ಲಿ ತಪ್ಪು ಆಗಿರಬಹುದು, ಮಾಡಿದ. ನಡಿ ನೋಡೋಣ ಅಂತ ತ್ರಿಪುರಾಂತಕ ದೇವಾಲಯಕ್ಕೆ ಬಂದರು. ದೇವಾಲಯಕ್ಕೆ ಬಂದು ಕೊಲೆ ಮಾಡಿದ್ದೀನಿ, ಆದರೆ ಕುರಿ ನನ್ನ ಬೆನ್ನಿಗೆ ಬಿದ್ದದ್ದನ್ನು ನಾ ಕಾಪಾಡಬೇಕಲ್ಲ, ಕಾಪಾಡಿ, ನೀ ಕಾಪಾಡಿ ಅನ್ನೋದು ತ್ರಿಪುರಾಂತಕನೇ ನುಡಿಯಲಿ. ತ್ರಿಪುರಾಂತಕ ಲಿಂಗ ಸ್ಥಾಪನೆ ಮಾಡಿದ ಸ್ಥಾವರ ಲಿಂಗ ನುಡಿತಾದ, ಅನ್ಯಾಯವಾಗಿ ನನ್ನ ಶರಣ ನನ್ನ ಭಕ್ತ ಆ ವೇಶ್ಯೆಯ ಮನೆಗೆ ಹೋಗುವಂತ ಪುರುಷನನ್ನ ಅನ್ಯಾಯವಾಗಿ ಕೊಂದಿಲ್ಲ, ಬೆನ್ನಿಗೆ ಬಿದ್ದ ಕುರಿಯನ್ನ ರಕ್ಷಣೆ ಮಾಡೋ ಕಾರಣಕ್ಕಾಗಿ ಅವನನ್ನ ಕೊಂದಿದಾನ. ಕಿನ್ನರಯ್ಯ ಶರಣನ ತಪ್ಪೇನಿಲ್ಲ ಅಂತ ತ್ರಿಪುರಾಂತಕ ಲಿಂಗ ನುಡಿತಾದ ಗುಡಿಯಲ್ಲಿರುವ ಸ್ಥಾವರ ಲಿಂಗ. ಕಿನ್ನರಯ್ಯ ಮತ್ತೆ ಸತ್ತಿರುವ ವ್ಯಕ್ತಿಯನ್ನ ಬದುಕಿಸಿದ. ಬದುಕಿಸಿ ಬೇರೊಂದು ಮಾರ್ಗವನ್ನ ಸೂಚಿಸಿ ಕಳಿಸ್ತ. ಯಾರು ಭಕ್ತಿಯಿಂದ ವಿನಮ್ರ ಭಾವದಿಂದ ಭಗವಂತನನ್ನ ಬೇಡ್ತಾದಾರಲ್ಲ ಅವರನ್ನ ಕಾಪಾಡು. ಬ್ರಹ್ಮ ಬರೆದ ಬರಹವನ್ನೇ ಅಳುಕಿಸುವಂತಹ ಸಾಮರ್ಥ್ಯ ಗುರುಗಳಲ್ಲಿ, ಶಿವಯೋಗಿಗಳಲ್ಲಿ, ಶರಣರಲ್ಲಿ, ಸತ್ಪುರುಷರಲ್ಲಿ, ಆಚಾರ್ಯರಲ್ಲಿ ಇರ್ತಾರ. ಮನಸ್ಸು ಹೆಂಗಿರ್ತದ ಹಂಗ ಭಗವಂತ ಭಗವಂತ ಇರ್ತ. ಮನಸ್ಸಿನಂಗ ಮಲ್ಲಿನಾಥ ತ್ರಿಪುರಾಂತಕ ಲಿಂಗ ನುಡಿದು ಬಿಡುತ್ತೆ ಕಿನ್ನರಯ್ಯನ ವಿಷಯದೊಳಗೆ, ನನ್ನ ಶರಣ ಹೇಳಿದ್ದೇ ನಿಜ, ನನ್ನ ಭಕ್ತ ಹೇಳಿದ್ದೇ ನಿಜ ಅಂತ.